ಮಾತಾಡಿ. ಅದೇ ಕ್ವಶನ್ ಕೇಳೋಣ ಅನ್ಕೊಂಡು ಈಗ.
ಹಲೋ. ಇಲ್ಲೇ ಮನೆ ಹತ್ರ.
ಇದೇ ಕ್ವಶನ್ ಕೇಳಬೇಕು ಅಂತ ಅವರೇ ಕಾಲ್ ಮಾಡೋರು.
ನನಗೆ ಈಗ.
ಯಾವಾಗ ಮಾಡಿದ್ದೆ? ಹೌದಾ, ಏನು ವಿಚಾರ ಬೆಂಕಿ? ನೀರು ಇಲ್ಲಿ ಇಂಟರ್ವ್ಯೂನಲ್ಲಿ ಇದ್ದೀನಿ, ಅವ್ರು ಐದ್ರೂ ಹಿಡಿತಾವ್ರೆ. ಸರಿ ಇರು, ಮಾಡ್ತೀನಿ ನಾನೇ. ಆಯ್ತು ಇರು, ಇಂಟರ್ವ್ಯೂನಲ್ಲಿ ಇದ್ದೀರಿ, ಅವ್ರು ಹಾಕ್ತಾರೆ ಇದ್ರೂ. ಇರು, ಒಂದು 10 ನಿಮಿಷ ಇರು, ಮಾಡ್ತೀನಿ.
ಅಣ್ಣ ಮಾತಾಡೋಣ ಹಂಗೆ, ಊಟ ಗೀಟ ಅದ್ರ ಬಗ್ಗೆ ಕೇಳ್ತಾರೆ, ನಾವು ಮಾತಾಡಿ ಹಂಗೆ, ಅದೊಂದು ಕಂಟೆಂಟ್ ಸಿಗುತ್ತೆ.
ಹಾಂ, ಅದೆಲ್ಲ ತಿಂದುಬಿಟ್ಟೆ ಮಾಡೋದು ಫೋನ್.
ಹೌದಾ?
ಸರಿ ಇರು, ಮಾಡ್ತೀನಿ.
ಒಳ್ಳೆ ಕಂಟೆಂಟ್ ಅಣ್ಣ ಇದು. ಈಗ ಅದ್ರದ್ದೇ ಕೇಳೋಣ ಅಂತ ಅಂದ್ಬಿಟ್ಟು ಅನ್ಕೊಂಡೆ.
ಅದೇ
ಬೆಂಕಿ ತನಿಷ್ ಅವರು ನೆನ್ನೆ ಒಂದು ಈವೆಂಟ್ ಹೋಗಿದ್ರು, ನಮ್ಮನ್ನು ಇನ್ವೈಟ್ ಮಾಡಿದ್ರು, ಹೋಗಿದ್ವಿ. ಅಲ್ಲಿ ಕೇಳಿದ್ವಿ, ಅದೇ ಸಂತೋಷ್ ಅಣ್ಣಂದು ಇಷ್ಟು ಜನ ಬಂದಿದ್ರು ಬರ್ತಡೇಗೆ ಅಂತ ಅಂದ್ಬಿಟ್ಟು.
ಹ್ಞೂ
ಸೊ ನೀವು ಬಂದ್ರೆ ಇನ್ನೂ ಸ್ವಲ್ಪ ಖುಷಿ, ನಮಗೂ ಖುಷಿ ಆಗ್ತಿತ್ತು, ಅಣ್ಣಂಗೂ ಖುಷಿ ಆಗ್ತಿತ್ತು ಅಂತ ಅಂದ್ಬಿಟ್ಟು. ಸೊ ಅದ್ರ ಬಗ್ಗೆ ಏನು ಹೇಳ್ತೀರಣ್ಣ? ಅವ್ರು ಹೇಳಿದ್ರು
ಇಲ್ಲ, ಬರ್ತಾಳೆ ಇನ್ನೊಂದು ದಿನ ಸಪ್ರೇಟಾಗಿ.
ಸಪ್ರೇಟ್. ಹಾಂ
ಆ್ಯಕ್ಚುಲಿ ಏನು ಅಂದ್ಕೊಂಡ್ಲು ಅಂದರೆ ಅವಳು ಈ ಜನದ ಜೊತೆ ನಾನು ಮಾತಾಡ್ತಾರ, ಯಾಕಂದರೆ ಅವರು ಇನ್ನೂ ನಮ್ಮ ಮನೆಗೆ ಇವತ್ತವರೆಗೂ ಬಂದಿಲ್ಲ.
ಹ್ಞೂ
ಬಂದಾಗ ಒಂದು ಸಮಯ ಕೊಟ್ಟು ಒಂದು ಊಟ ಮಾಡಿಸಿ ಕಳ್ಸಿದ್ರೆ ಒಂದು ಖುಷಿ. ಇವಾಗ ನಾನು ಈಚೆ ಜನ ನಿಕ್ಕೊಂಡು ಅವ್ರ ಹತ್ರ ಪ್ರೈವೇಸಿಯಾಗಿ ಕುತ್ಕೊಂಡು ಮಾತಾಡೋಕ್ಕೂ ಆಗಲ್ಲ ಅಲ್ವಾ?
ಕರೆಕ್ಟ್.
ಅದಕ್ಕೆ ಅವಳು ಅರ್ಥ ಮಾಡ್ಕೊಂಡವಳೆ. ಫ್ರೆಂಡ್ಶಿಪ್ ಅನ್ನೋದು ಒಂದು ಬಾಂಡಿಂಗು ಪ್ಲಸ್ಸು ಅಂಡರ್ಸ್ಟ್ಯಾಂಡಿಂಗ್ ಇರಬೇಕು ಅಲ್ವಾ? ಅದು ಇಲ್ಲ ಅಂತಂದಾಗ ಏನೂ ಉಳಿಯಲ್ಲ.
ಹೌದಣ್ಣ, ಹೌದಣ್ಣ.
ಆಮೇಲೆ ಒಂದು ಸೈಡ್ ತಪ್ಪೇ ಇರ್ತದೆ, ಇನ್ನೊಂದು ಸೈಡ್ ಸರಿನೇ ಇರ್ತದೆ. ಬಟ್ ಆ ಫ್ರೆಂಡ್ಶಿಪ್ ಉಳಿಬೇಕಂದ್ರೆ ಆ ತಪ್ಪನ್ನು ಮುಚ್ಚಿಕ್ಕಿ ಮುಂದಕ್ಕೆ ಹೋಗ್ಬೇಕು.